ಜೈ ಶ್ರೀ ರಾಮ್ ಎಲ್ಲರಿಗೂ. ನಂಗೆ ಭಾಳ ಸಲ ನೀವು ಕಮೆಂಟ್ ಮಾಡ್ತೀರಿ ಅಣ್ಣ, ನೀವು ಯೂಟ್ಯೂಬ್ದಾಗ ಒಂದು ಲೈವ್ ಕ್ಯೂ ಎನ್ ಎ ಮಾಡ್ರಲಿ ಅಂತ. ಆದ್ರೆ ಮಾಡ್ಲಾಗಿನ್ನ ರೀ. ಅದ್ರ ಏನು ಇವತ್ತಿಲ್ಕ ಏನೋ ವ್ಲಾಗ್ ಮಾಡಲಿಲ್ಲ, ಜರನು ವ್ಲಾಗ್ ಮಾಡಿಲ್ಲ. ಯಾಕಂದ್ರೆ ಆರಾಮ್ ತಪ್ಪಿ ನಿಮ್ಗೆ ಗೊತ್ತೈತ್ರಿ, ಐದು ದಿವಸ ಅಪ್ಡೇಟ್ ಐತಿ ನಿಮ್ಗೆ, ಏನಾಗೈತಿ ಲೈಫ್ದಾಗ ಗೊತ್ತೈತಿ. ಅದಕ್ಕೆ ರೆಸ್ಟ್ ತೊಗೊಂಡು ಫುಲ್ ಡೇ ಮನ್ಯಾಗ ಭೀ ಬೇಕತ್ತೀರಿ ರೀ. ಫುಲ್ ಡೇ ಒಂದು ಒಂದೆರಡು ದಿವಸ ರೆಸ್ಟ್ ತೊಗೊಂತ ನಾ ಭೀ ಇಲ್ದ್ರೆ ಒಂದು ದಿವ್ಸ ರೆಸ್ಟ್ ತೊಗೊಂಡಿನಿ ರೀ. ಈಗ ಇಲ್ಲದ್ರ ಕ್ಯೂ ಎನ್ ಎ ಮಾಡ್ರಿ ಅಂತ ಲೈವ್ ಕ್ಯೂ ಎನ್ ಎ. ನಾ ಒಂದು ಸ್ಟೋರಿ ಇಟ್ಟೆ ನೋಡಿರಿ, ಸ್ಟೋರಿದಾಗ ಇಲ್ಲದ್ರ ಕೆಲವೊಂದು ಜನ ಕ್ವಶನ್ ಕೇಳ್ತೀರಿ, ಒಂದು ಸ್ವಲ್ಪ ಎಲ್ಲರಿಗಿನ ರೆಸ್ಪಾನ್ಸ್ ಮಾಡ್ಬೇಕಂತಾರೆ ಕರೆ ಆಗುಲ್ರಿ ಇನ್ಸ್ಟಾಗ್ರಾಮ್ದಾಗ. ಅದಕ್ಕೆ ಯೂಟ್ಯೂಬ್ದಾಗ ಎಲ್ಲ ಫುಲ್ ಎಲ್ಲರಿಗೆ ರೆಸ್ಪಾನ್ಸ್ ಮಾಡ್ಬೇಕಂತ ಈ ಥರ ಮಾಡ್ದೇನು. ಇಲ್ದ್ರ ಒಂದು ಸ್ಟೋರಿ ಇಟ್ಟನ್ರಿ, ಅದ್ರಲ್ದ್ರ ಲೈವ್ ಕ್ಯೂ ಎನ್ ಎ ಯಾರ್ಯಾರು ಏನು ಕೇಳಿದ್ರೆಲ್ಲ ಲೈವ್ ಹೇಳ್ತಾನಂತಾರೆ. ಇಲ್ಲಿ ಎಷ್ಟು ಜನ ಕೇಳಿದ್ರಿ ಈಗ ಈಗ ಒಂದು ನಾಲ್ಕು ತಾಸ್ದಾಗ ಮುನ್ನೂರ ಮೂವತ್ತೆರಡು ಜನ ಕೇಳಿದಿರಿ. ಅದ್ರಾಗ ಇಲ್ದಿದ್ರ ಆನ್ಸರ್ ಮಾಡ್ರಿ ಅಂತ. ಅಣ್ಣ ನಿಮ್ಮ ವೀಡಿಯೋಸ್ ತುಂಬ ಚೆನ್ನಾಗಿದೆ. ಹಾಂ ರೀ ಅಣ್ಣ, thanks ರೀ. ನನ್ನ ವೀಡಿಯೋ ತುಂಬ ಭಾಳ ಚಂದ ಇದಾವ ಅಂತ ಹೇಳ್ತಾರೆ ಒಬ್ಬರು ಅಣ್ಣ ರೀ, ಮಂಜುನಾಥ್ ಅಣ್ಣ. ಅದಾಗನ ಮಯೂರಣ್ಣ ಕೇಳಿದಾರೆ ರೀ, ಡೈಲಿ ಎಷ್ಟು ಅವರ್ಸ್ ಇನ್ಸ್ಟಾದಾಗ ಆ್ಯಕ್ಟಿವ್ ಇರ್ತೀರಿ ಅಣ್ಣ? ನಾ ಅಲ್ದಿದ್ರ ರೀ ಒಂದು ಟೂ ತ್ರೀ ಅವರ್ಸ್ ಅಣ್ಣ ಅಷ್ಟೇ. ವೀಡಿಯೋ ಅಪ್ಲೋಡ್ ಮಾಡಿ ಅಂದ್ರೆ ನಾ ಸ ಕಾಂಟೆಂಟ್ಸ್ ಎಲ್ಲ ಸರ್ಚ್ ಮಾಡ್ಕೊತಿರ್ತಾನೆ ರೀ, ಅದನ್ನ ಬಿಟ್ಟು ಬೇರೆ ಏನಿಲ್ಲ. ಪ್ರಕಾಶ್ ಅಣ್ಣ ಕೇಳಿದಾರೆ ರೀ, ಅಣ್ಣ ಪಾರ್ಟಿ ಯಾವಾಗ ಕೊಡೋರ್ರಿ ಅಂತ. ಪಾರ್ಟಿ ಕೊಡೋಣ್ರಿ ಅಣ್ಣ, ರೊಕ್ಕಾರ ಹೊಡ್ಸ್ ಇದನ್ನ ಮಾಡಲ್ರಿ. ಅಕ್ಷಯ್ ಗಡ್ಕರಿ ಕೇಳಿದಾರೆ, ಟೆಕ್ ವೀಡಿಯೋಸ್ ಯಾವಾಗ ಮಾಡೋರ ಅಂತ, ಡೈಲಿ ಯಾವಾಗ ಬಿಡೋರ ಅಂತ. ಟೆಕ್ ವೀಡಿಯೋಸ್ಗೆ ಟೈಮ್ ಭಾಳ ಬೇಕು ರೀ, ಇವಾಗ ಟೈಮ್ ಇಲ್ಲ ನೋಡ್ರಿ ಅಂತ. ಟೆಕ್ ವೀಡಿಯೋಸ್ ಭೀ ಮುಂದೆ ಬರ್ತಾವೆ ರೀ, ಅದೇ ಸ್ವಲ್ಪ ಟೈಮ್ ಇರಲಿ. ಟೈಮ್ ಯಾವಾಗ ನಾ ಎಡಿಟರ್ ಎಲ್ಲ ತೊಗೋತೇನೆ ನೋಡಿರಿ, ಹೈಯರ್ ಮಾಡ್ತಾರಲ್ಲ ಯಾವಾಗ ಟೆಕ್ ವೀಡಿಯೋಸ್ ಕಂಟಿನ್ಯೂ ಮಾಡ್ರಿ ಅಂತ. ಸುದೀಪನ ಕೇ ಇದನ್ನು ಕೇಳಿದಾರೆ ರೀ, ಸುದೀಪನ ಲವರ್ ಯಾರು ಇದಾರ ಅಂತ. ಅಷ್ಟೆಲ್ಲ ಏನು ಸೀನ್ ಇಲ್ಲ ರೀ, ಲವರೆಲ್ಲ ಯಾರಿಲ್ಲ, ಅಷ್ಟು ಟೈಮ್ ಇಲ್ಲ ರೀ ಇವಾಗ ಲವರ್ಗೆಲ್ಲ ಟೈಮ್ ಕೊಡಟ. The name is Naveen ಅವ್ರು ಕೇಳಿದಾರೆ ರೀ, ನೀವು ಫೋನ್ಪೇ ಯೂಸ್ ಮಾಡತ್ತೀರಿ ಅಣ್ಣ, ಅದನ್ನು ಡಿಲೀಟ್ ಮಾಡಿರಿ ಅಂತ. ನಾನು ಫೋನ್ಪೇ ಯೂಸ್ ಮಾಡಲ್ಲ ಅಣ್ಣ, ಅಮೆಜಾನ್ ಪೇ ಅಟ್ಟೆ ಯೂಸ್ ಮಾಡ್ತಾನೆ ರೀ. ಯಾಕಂದ್ರೆ ಅದರಿಂದ ಸ್ವಲ್ಪ ಕ್ಯಾಶ್ ಬ್ಯಾಕ್ ಸಿಗ್ತಾವೆ ರೀ. ನನಗೆ ಯಾವುದೇ ಪೇ ನಾ ಯಾವುದೇ ಆ್ಯಕ್ಟಿವ್ ಇಲ್ಲ ರೀ, ನಂದು ಅಮೆಜಾನ್ ಪೇ ಅಟ್ಟೆ ಐತ್ರಿ. ಮತ್ತೊಬ್ಬರು ಕೇಳಿದಾರೆ ರೀ, ಕೆ ಫೋರ್ಟಿ ನೈನ್ ಏಯ್ಟ್ಸಾ ಅಣ್ಣ ಭಾಳ ಚಲೋ ವೀಡಿಯೋ ಎಡಿಟಿಂಗ್ ಮಾಡ್ತೀರಿ, thanks ಅಣ್ಣ. ವೀಡಿಯೋ ಭೀ ಭಾಳ ಚಲೋ ಮಾಡ್ತೀರಿ, ಎಡಿಟಿಂಗ್ ಭಾಳ ಚಲೋ ಮಾಡ್ತೀರಿ ಅಂತಾರೆ. ಮತ್ತೊಬ್ಬರು ಕೇಳಿದಾರೆ ರೀ, ಫಾರ್ಮರ್ ಕ್ವೀನ ಏನಂತ ಅಣ್ಣ, ಇನ್ಸ್ಟಾಗ್ರಾಮ್ದಾಗ ಎಲ್ಲದ್ರ ದುಡ್ಡು ಬರ್ತಾವೇನಿಲ್ಲ ಅಂತ, ಜಾಸ್ತಿ ಜನ ಬರಲ್ಲ ಅಂತ ಹೇಳ್ತಾರೆ ರೀ ಏನ ಅಂತ. ಇನ್ಸ್ಟಾಗ್ರಾಮ್ದಾಗ ದುಡ್ಡು ಬರಲ್ಲ ರೀ, ಪ್ರಮೋಷನ್ ಏನೋ ದುಡ್ಡು ರೀ, ಮತ್ತೇನು ಬೇರೆ ದುಡ್ಡು ಇಲ್ಲ ರೀ. ಅಂದರೆ ಇವಾಗ ನೀವು ಯೂಟ್ಯೂಬ್ ಯಾವ ಥರ ಕೊಡ್ತೀವಿ ದುಡ್ಡು ರೀ, ಅಂದ್ರೆ ಒಂದು ವ್ಯೂಸು ಒಂದು ವ್ಯೂಸಿಗೆ ಇಂತಿಷ್ಟು ರೊಕ್ಕ ಕೊಡ್ತಿದ್ರಿ, ಆದ್ರೆ ಆ ಥರ ಇರಲ್ಲ ರೀ. ವ್ಯೂಸಿಗೆ ಬರಲ್ಲ ರೀ, ಆ್ಯಡ್ ಮ್ಯಾಗ ಬರ್ತೀನಿ ಇನ್ಸ್ಟಾ ಯೂಟ್ಯೂಬ್ದಾಗ, ಆ ಥರ ಈ ಥರ ಬರಲ್ಲ ರೀ. ಎಜುಕೇಷನ್ ಎಜುಕೇಷನ್ ಅನ್ನ ಡಿಗ್ರಿ ಹದಿನೈದನೇತೆ ಕಂಪ್ಲೀಟ್ ಆಗೈತೆ ರೀ, ಮುಂದೆ ಏನು ಮಾಡಿಲ್ಲ. ತೊಗೊಬ್ರು ರಾಕಿ ಅನ್ನ ಕೇಳಿದಾರೆ ರೀ, ಕಾಲ್ ಮಾಡಿರಿ ಮಾಡ್ತಾನಣ್ಣ. ನಿಮ್ಮ ವಿಲೇಜ್ ಯಾವುದಪ್ಪ? ಅಮರ್ ಅಣ್ಣ ಕೇಳಿದಾರೆ ರೀ, ಶಿರಗುಪ್ಪಿ ರೀ, ಕಾಗವಾಡ ಹತ್ರ ಶಿರಗುಪ್ಪಿ ಅಂತ ಐತ್ರಿ, ಅಲ್ಲಿರ್ತಾನೆ ಲೈವ್. ಆಕಾಶ್ ಅಣ್ಣ ಹೇಳಿದಾರೆ ರೀ, ನೀವು ಚಲೋ ವೀಡಿಯೋಸ್ ಮಾಡತ್ತೀರಂತ, thanks ರೀ, ವೀಡಿಯೋಸ್ ಚಲೋ ಆತಾವ ರೀ.
ಮತ್ತು ಕೇಳಿದಾರೆ ಅಣ್ಣ, ನೀವು ಬೆಳೆ ಬೆಳಿತಿರಲ್ಲ ಜಾಸ್ತಿ, ಯಾವ್ದು ಯಾವ ಥರ ಬೆಳಿತೀರಿ ಅಂತ. ನಂಗೆ ಇಲ್ಕ ಮುಂದೆ ನಾ ಬೆಳೆ ಯಾವ್ದು ಬೆಳೆದ್ರೂ ಆರ್ಗ್ಯಾನಿಕ್ ಬೆಳೆಯೋ ಪ್ಲ್ಯಾನ್ದಾಗ ಇದೇನು ರೀ. ಈಗ ಇಲ್ತರ ಇಲ್ಲಿ ಮುಂದೆ ಕಬ್ಬು ನೋಡ್ತಿರ್ಲ, ಕಬ್ಬು ಐತ್ರಲ್ಲ, ಅದು ಪೂರಾ ಆರ್ಗ್ಯಾನಿಕ್ ಐತ್ರಿ. ಆ ಥರ ಮುಂದೆ ಭೀ ಎಲ್ಲ ಯಾವ ಬೆಳೆ ಬೆಳೀತಿ ಎಲ್ಲ ಆರ್ಗ್ಯಾನಿಕ್ ಬೆಳಿಬೇಕಂತ ಪ್ಲ್ಯಾನ್ ಐತ್ರಿ. ಈಗ ನಮ್ದು ಹೊಲ ಜಾಸ್ತಿ ಇಲ್ರಿ, ಒಂದೇ ಎಕರೆ ಐತಿ. ಮುಂದೆ ಎಲ್ಲರ ಇದ್ರಾಗ ಚಲೋ ಆಗಿ ಹೊಲ ಎಲ್ಲ ತಗೋತಂದ್ರೆ ಆರ್ಗ್ಯಾನಿಕ್ ಬೆಳೆದ್ರೆಲ್ಲ ಪೂರ. ಮತ್ತು ಮುಂದಿನ ವರ್ಷದ ಇದ್ರ ಇದ್ರ ಬಾಳಿಕೆ ಮಾಡೋದು, ದೇಶಿ ಬಾಳಿಕೆ ಪೂರ ಎಲ್ಲ ಅವಾಗ ಆರ್ಗ್ಯಾನಿಕ್ ಮಾಡೋದಿದ್ರಲ್ಲ. ಬೀದರ್ಗೆ ಬರ್ರಿ ಅಣ್ಣ ಅಂತ ಕೇಳಿದಾರ್ರಿ ಕಾಶಿ ಅಣ್ಣ. ಬೀದರ್ಗೆ ಬರ್ತೇನೆ ಅಣ್ಣ. ಎಲ್ಲ ತಿರ್ಗಾಡ್ಬೇಕಾದ್ರೆ ಟಾ ಈಗ ದುಡ್ಡು ಬಿಲ್ ರೀ, ಟೈಮೇ ಇಲ್ಲ, ಹಂಗಾಗಿ. ಕ್ವಾಲಿಫಿಕೇಷನ್ ನಿಮಗೆ ಏನ್ರಲ್ಲ ಹದಿನೈದು ಆರ್ಮಿ ಅರುಣ್ ಅಣ್ಣ ಕೇಳಿದಾರೆ ಕ್ವಾಲಿಫಿಕೇಷನ್, ನಿಮಗೆ ಏನು ಅಷ್ಟೇ ರೀ ಹದಿನೈದು ಅಂತೆ. ಗಂಗಾ ಎಮ್ ಕೆ ಗಂಗಾ ಅಂತ ಅಕ್ಕ ಕೇಳಿದಾರೆ ರೀ. ಆರಾಮದಿರಿ? ಆರಾಮದೇನ್ರಿ ಅಕ್ಕ. ವಿಡಿಯೋಸ್ ಯಾವ ಥರ ಮಾಡ್ತೀರಿ? ವಿಡಿಯೋಸ್ ಏನಿಲ್ಲ ರೀ, ಯಾವ ಥರ ಮಾಡ್ತೀರಿ ಅಂದ್ರೆ ಎಡಿಟಿಂಗ್ ಎಲ್ಲ ಇರ್ಕ ವಿ ಅಂದಾಗ ಮಾಡ್ತೇನೆ ರೀ. ನಾರ್ಮಲ್ ಏನು ವಿಡಿಯೋ ಐತದಲ್ಲ ಕ್ಯಾಮ್ರಾದಾಗ ಈಗ ನೋಡ್ತೀರಿ, ಗೋಪ್ರೋ ಹೀರೋನ ಅಂತ ಕ್ಯಾಮ್ರಾ ಐತ್ರಿ. ಯೂಟ್ಯೂಬ್ ಅರ್ನಿಂಗ ಯೂಟ್ಯೂಬ್ ಅರ್ನಿಂಗ್ ಏನ ಫಸ್ಟ್ ಪೇಮೆಂಟ್ ಬಂದಿಲ್ಲ ರೀ. ಯಾಕಂದ್ರೆ ಯೂಟ್ಯೂಬ್ದಾಗ ಒಂದು ಲಾಕ್ ಗಟ್ಲೆ ವ್ಯೂಸ್ ಹೊಂಟಂದ್ರೆ ಪೇಮೆಂಟ್ ಬರ್ತೈತ್ರಿ, ಇಲ್ಲಾರ ಬರಲ್ಲ ಜಾಸ್ತಿ. ಏನೇನು ಬಂದಿಲ್ಲ ರೀ, ಬಂದ್ರೆ ಇನ್ಫಾರ್ಮ್ ಮಾಡ್ತೇನೆ ರೀ. ಅದ್ರ ಬಿಟ್ಟರೆ ಎಲ್ಲ ಸೇಮ ಕೇಳತ್ರಿ. ನಿಮ್ಮ ಕ್ವಾಲಿಫಿಕೇಷನ್ನ, ನಿಮ್ದು ಇದನ್ನ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ಬಂದಿದ್ದಾನ, ಇದೆಲ್ಲ ಬಂದಿಲ್ಲ ರೀ. ಇದೇ ಕೇಳಿದ್ರೆ ಜಾಸ್ತಿನ. ಮತ್ತು ಯಾವ ಕ್ಯಾಮ್ರಾ ಅಂತ ಕೇಳಿದ್ರಿ, ಗೋಪ್ರೋ ಹೀರೋನ ಏನಣ್ಣ ವಿನೋ ಅನ್ನ ಕೇಳಿದಾರಿ ಯಾವ ಕ್ಯಾಮ್ರಾ ಅಂತ, ಗೋಪ್ರೋ ಹೀರೋನ. ವೈಶಾಲಿ ಅಕ್ಕ, ವಿಡಿಯೋ ಎಡಿಟಿಂಗ್ ಎಲ್ಲ ಯಾವ ಥರ ಮಾಡ್ತೀರಿ, ಒಂದು ಯಾರು ವಿಡಿಯೋ ಮಾಡಂತಾರೆ. ವಿಡಿಯೋ ಎಡಿಟಿಂಗ್ ಎಲ್ಲ ನಾರ್ಮಲ್ ನೀವು ಯೂಟ್ಯೂಬ್ದಾಗ ಟ್ಯುಟೋರಿಯಲ್ ಸಿಗ್ತಾರೆ, ಹೋಗಿ ನೋಡ್ರಿ, ಅದ್ರಾಗ ಗೊತ್ತಾಗೈತಿ. ಅದನ್ನ ಬಿಟ್ಟರೆ ಎಲ್ಲರೂ ಸೇಮ್ ಕ್ವಶನ್ ಹೋಗಿ ಕೇಳ್ಕೊತ ಬಂದಿರಿ, ಹೇಗಿದ್ದೀರಿ, ಯಾವ ಥರ ಇದ್ದೀರಿ. ಮುಂದಿನ ಕ್ವಶನ್ ಎಲ್ಲ ಮತ್ತೊಂದು ವಿಡಿಯೋ ಮಾಡ್ತಾನೆ ಅಂತಾರೆ ಇದಕ್ಕೆ ಸ್ಪೆಷಲ. ಇವತ್ತಿಲ್ದ್ರ ಆರಾಮೆಲ್ಲ ಆಯ್ತಾನೆ ಈ ವಿಡಿಯೋ ಮಾಡ್ನು. ನಾಳೆ ಇಲ್ದತ್ರ ಫುಲ್ ಡೇ ವ್ಲಾಗ್ ಮಾಡ್ತಾನೆ ಅಂತಾರೆ. ಚಲ್ತಿ ಚಲೋದಂಗೆ ನೋಡ್ತಾನೆ, ಟ್ರೈ ಮಾಡ್ತಾನೆ ರೀ. ಯಾರ ಒಳ್ಳೆ ವ್ಲಾಗ್ ಮಾಡ್ಬೇಕು, ಯಾರ ಮಾಡ್ಬೇಕು ಅಂತ ಚೀಚದ ನೋಡ್ರಿ. ನಾಳೆ ಮಾಡ್ರಿ ಅತ್ತ ಇಲ್ದ್ರ ಮಧ್ಯಾಹ್ನ ಒಂದು ಗಂಟೆ ಐತ್ರಿ, ನಾವು ಮನೆಗೆ ಹೋಗಿ ಊಟ ಮಾಡಿ ರೆಸ್ಟ್ ಮಾಡ್ತೇನೆ ಅಂತಾರೆ. ಆ ಕಡೆ ಪೇನ್ ತಲೆ ಎಲ್ಲ ಹೆಂಗೆ ಐತ್ರಿ, ದಿಮ್ಮ ಹಿಡ್ದಿದ್ರಿ ಪೂರ. ಅದ್ರ ಸಲ ರೆಸ್ಟ್ ಮಾಡ್ತೇನೆ ಅಂತಾರೆ. ಮತ್ತು ಹಿಂದಿದಾಗ ವ್ಲಾಗ್ ಮಾಡೋದಿದ್ರಲ್ಲೇ ಮಿನಿ ವ್ಲಾಗ್ ಮಾಡೋದಿತ್ರಿ. ಇದಾಗ ಇನ್ಸ್ಟಾಗ್ರಾಮ್ದಾಗ ಬೇರೆ ಚಾನಲ್ ಕ್ರಿಯೇಟ್ ಮಾಡಿ ಅಂತ ರೀ, ಅದ್ರಾಗ ಇಲ್ಲದ್ರ ಮಾಡೋದೈತಿ, ಅದ್ರಾಗ ಮಾಡ್ರಿ ಅಂತ ಅನ್ನೋದು ಕೆಲವೊಂದು. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದೆ ನೋಡಿದಾಗ. ರಾಧೆ ರಾಧೆ.